ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯಿನಿ ದೇವಿಯನ್ನ ಪೂಜಿಸಲಾಗುತ್ತೆ. ಹಾಗಾದ್ರೆ ಕಾತ್ಯಾಯಿನಿ ದೇವಿ ಹುಟ್ಟಿದ್ದು ಹೇಗೆ? ಕಾತ್ಯಾಯಿನಿ ದೇವಿಯಿಂದ ನಡೆದಂತಹ ಘಟನೆ ಏನು? ಈ ಎಲ್ಲ ಮಾಹಿತಿಯನ್ನ ನಾನೀಗ ಕೊಡ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್, ಇದು Adyanth art world. ರಾಕ್ಷಸ ಮಹಿಷಾಸುರನನ್ನ ನಾಶಪಡಿಸಲು ಪಾರ್ವತಿ ದೇವಿಯು ಕಾತ್ಯಾಯಿನಿ ರೂಪವನ್ನ ಪಡೆದಳು. ಇದು ಪಾರ್ವತಿ ದೇವಿಯ ಅತ್ಯಂತ ಹಿಂಸಾತ್ಮಕ ರೂಪವಾಗಿತ್ತು. ಈ ರೂಪದಲ್ಲಿ ಪಾರ್ವತಿ ದೇವಿಯನ್ನ ಯೋಧ ದೇವತೆ ಅಂತ ಕರೆಯಲಾಗುತ್ತೆ. ಅದಕ್ಕಾಗಿಯೇ ಆಕೆಯನ್ನ ಮಹಿಷಾಸುರ ಮರ್ದಿನಿ ಎಂದು ಜನಪ್ರಿಯವಾಯಿತು. ಹಾಗಾದ್ರೆ ಕಾತ್ಯಾಯಿನಿ ನೋಡೋಕೆ ಹೇಗಿದ್ದಾಳೆ? ಕಾತ್ಯಾಯಿನಿ ದೇವಿಯು ನಾಲ್ಕು ಕೈಗಳನ್ನ ಹೊಂದಿದ್ದಾಳೆ, ಖಡ್ಗವನ್ನ ಹಿಡಿದಿದ್ದಾಳೆ, ಎರಡು ಕೈಗಳಲ್ಲಿ ಕಮಲದ ಹೂಗಳನ್ನ ಹೊಂದಿದ್ದಾಳೆ ಮತ್ತು ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯ ರೂಪದಲ್ಲಿ ಮತ್ತು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಆಕೆಯನ್ನ ನೋಡಿದ್ರೆ ಸಾವಿರಾರು ಸೂರ್ಯಗಳು ಹೊಳಪು ಆಕೆ ಮುಖದಲ್ಲಿ ಕಾಣುತ್ತೆ. ಮಾತೆ ಕಾತ್ಯಾಯಿನಿ ದೇವಿಯು ಗುರುವಿನ ಅಧಿಪತಿಯಾಗಿದ್ದಾಳೆ. ಈಕೆ ಕೂಡ ಅತ್ಯಂತ ಕರುಣಾಮಯಿ. ಹಾಗಾಗಿ ಭಕ್ತರ ಕೋರಿಕೆಗಳನ್ನ ಈಡೇರಿಸುತ್ತಾಳೆ ಅನ್ನೋ ನಂಬಿಕೆ ಇದೆ. ಈಗ ಕಾತ್ಯಾಯಿನಿ ಹುಟ್ಟಿದ್ದು ಹೇಗೆ ಅನ್ನೋದನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಹಿಂದೂ ಧರ್ಮದ ಗ್ರಂಥಗಳ ಪ್ರಕಾರ ಕಾತ್ಯಾಯನ ಎಂಬ ಋಷಿ ಇದ್ದನು. ಅವನು ಸಂತಾನಹೀನನಾಗಿದ್ದನು. ಅವನು ಮಾತೆ ಪಾರ್ವತಿ ದೇವಿಯನ್ನ ಮೆಚ್ಚಿಸಲು ಸಾಕಷ್ಟು ಕಟ್ಟುನಿಟ್ಟಿನ ತಪಸ್ಸನ್ನ ಮಾಡಿದನು. ಅವನ ಭಕ್ತಿಯನ್ನ ಕಂಡಂತಹ ಮಾತೆ ಸಂತೋಷಪಟ್ಟಳು. ನಂತರ ವರವೊಂದನ್ನು ಕೇಳಿದನು. ನೀನು ನನ್ನ ಮಗಳಾಗಿ ಹುಟ್ಟಬೇಕು ಎಂಬುದು ನನ್ನ ಬಯಕೆ ಎಂದು ಆಕೆಗೆ ತಿಳಿಸಿದನು. ಅವನ ಆಸೆಯಂತೆ ದೇವಿ ಅವನ ಮಗಳಾಗಿ ಹುಟ್ಟಿ ಬರ್ತಾಳೆ. ಇದೇ ಸಮಯದಲ್ಲಿ ಮಹಿಷಾಸುರ ಎಂಬ ರಾಕ್ಷಸನು ಭೂಮಿಯ ಮೇಲೆ ವಿನಾಶವನ್ನ ಸೃಷ್ಟಿ ಮಾಡ್ತಾ ಇದ್ದ. ಹತಾಶೆಯಿಂದ ದೇವತೆಗಳು ತಮಗೆ ಸಹಾಯ ಮಾಡುವಂತೆ ವಿಷ್ಣುವನ್ನ ಬೇಡಿಕೊಂಡರು. ಆಗ ಭಗವಾನ್ ವಿಷ್ಣುವು ಶಿವನನ್ನ ಹಾಗೂ ಬ್ರಹ್ಮದೇವರನ್ನ ತನ್ನೊಂದಿಗೆ ಸೇರಿಕೊಳ್ಳಲು ಕರೆದನು. ಈ ಮೂರು ಶಕ್ತಿಗಳು ಒಟ್ಟುಗೂಡಿಸಿ ಕಾತ್ಯಾಯಿನಿ ದೇವಿಯನ್ನ ಸೃಷ್ಟಿಸಿದರು. ಮಾತೆ ಕಾತ್ಯಾಯಿನಿ ದೇವಿ ಶಕ್ತಿಯಿಂದ ತುಂಬಿರುವ ಮತ್ತು ಎಲ್ಲಾ ದುಷ್ಟಶಕ್ತಿಗಳ ವಿರುದ್ಧ ಹೋರಾಡುವ ಮತ್ತು ಅಂತಿಮವಾಗಿ ಖಡ್ಗದಿಂದ ರಾಕ್ಷಸ ಮಹಿಷಾಸುರನನ್ನ ಕೊಂದು ಯೋಧ ದೇವತೆಯಾಗಿ ನಿಂತಿದ್ದಾಳೆ. ಇದು ಮಾತೆ ಕಾತ್ಯಾಯಿನಿ ದೇವಿಯ ಕಥೆಯಾಗಿತ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.